Friends, welcome to cooking zone. ಈ ದಿನ ನಿಮಗೆ ರುಚಿಕರವಾದ ಗೋಧಿ ರೊಟ್ಟಿ ಮಾಡೋದನ್ನು ತೋರಿಸ್ಕೊಡ್ತೀನಿ. ಈ ಗೋಧಿ ರೊಟ್ಟಿ ನೀವು ಮಕ್ಕಳಿಗೆ ಲಂಚ್ ಬಾಕ್ಸಿಗೆ ಮತ್ತು ಆಫೀಸಿಗೆ ಹೋಗೋರಿಗೆ ಆಫೀಸ್ಗೆ ಕೂಡ ಇದನ್ನು ಮಾಡಿ ಕಳಿಸ್ಬೋದು. ಈ ರೊಟ್ಟಿಗೆ ನಾನು ಸ್ವಲ್ಪ ತರಕಾರಿಗಳನ್ನು ಹಾಕಿರೋದ್ರಿಂದ ಇದನ್ನು ಹಾಗೆ ಕೂಡ ತಿನ್ಬೋದು. ಮಕ್ಕಳಿಗಂತೂ ನೀವು ಸಂಜೆ ಸ್ಕೂಲಿಂದ ಬಂದಾಗ ಕೂಡ ಈ ರೊಟ್ಟಿಯನ್ನು ಮಾಡಿ ಕೊಡ್ಬೋದು. ಈ ರೊಟ್ಟಿಗೆ ಚಟ್ನಿ ಕೂಡ ಬೇಕಾಗೋದಿಲ್ಲ. ನೀವು ಉಪ್ಪಿನಕಾಯಿ, ತುಪ್ಪ ಅಥವಾ ಏನೇ ಹಾಕ್ಕೊಂಡು ಅಥವಾ ಹಾಗೆ ಬೇಕಾದರೂ ಇದನ್ನು ತಿನ್ಬೋದು. ಕಾಫಿ ಟೀ ಜೊತೆ ಇದನ್ನು ನೆಂಚ್ಕೊಂಡು ಕೂಡ ತಿನ್ಬೋದು, ಅಷ್ಟೊಂದು ರುಚಿಯಾಗಿರುತ್ತೆ. ಈ ದಿನ ನಮಗೆ ಈ ರೊಟ್ಟಿ ಮಾಡೋದನ್ನು ನಾನು ತೋರಿಸ್ಕೊಡ್ತೀನಿ. ಒಂದು 3 ಕಪ್ನಷ್ಟು ಗೋಧಿ ಹಿಟ್ಟನ್ನು ಹಾಕ್ಕೊಳ್ಳೋಣ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ಳೋಣ. ಒಂದು 4ರಿಂದ 5 ಹಸಿಮೆಣಸಿನಕಾಯನ್ನು ಹಾಕ್ಕೊಂಡಿದ್ದೀನಿ. ಸಣ್ಣಗೆ ಕಟ್ ಮಾಡಿದಂಥ ಕರಿಬೇವಿನ ಸೊಪ್ಪು, ಸಣ್ಣಗೆ ಕಟ್ ಮಾಡಿದ ಕೊತ್ತಂಬರಿ ಸೊಪ್ಪು, ಸಣ್ಣಗೆ ಕಟ್ ಮಾಡಿದ ಈರುಳ್ಳಿ 2, ಸಣ್ಣದಾಗಿ ಕಟ್ ಮಾಡಿರುವಂಥ ತೆಂಗಿನಕಾಯಿ ಚೂರುಗಳು. ನಿಮಗೆ ಹಲ್ಲು ಅಗೆಯೋದಕ್ಕೆ ಆಗೋಲ್ಲ ಅನ್ನೋರು ತೆಂಗಿನಕಾಯಿ ತುರಿಯನ್ನು ಕೂಡ ಹಾಕ್ಕೋಬೋದು. ಹಾಗೆ ಒಂದು ಕ್ಯಾರೆಟನ್ನು ತುರಿದು ಇದಕ್ಕೆ ಸೇರಿಸ್ಕೊಳ್ಳೋಣ. ಎಲ್ಲವನ್ನು ಒಮ್ಮೆ ಮಿಕ್ಸ್ ಮಾಡ್ಕೊಳ್ಳೋಣ. ಇದಕ್ಕೆ ಸ್ವಲ್ಪ ಸ್ವಲ್ಪನೇ ನೀರನ್ನು ಹಾಕ್ಕೊಂಡು ರೊಟ್ಟಿಯನ್ನು ತಟ್ಟೋ ಹದಕ್ಕೆ ಕಲಿಸ್ಕೊಳ್ಳೋಣ. ಇಲ್ಲಿ ನಾನು ಸ್ವಲ್ಪ ನೀರಾಗಿ ಕಲಿಸ್ಕೊಂಡಿದ್ದೀನಿ. ಹಾಗೆ ತವೆ ಮೇಲೆ ಡೈರೆಕ್ಟಾಗಿ ನಾನು ರೊಟ್ಟಿಯನ್ನು ತಟ್ಕೋತೀನಿ. ಕನ್ಸಿಸ್ಟೆನ್ಸಿ ಇಷ್ಟಿದ್ರೆ ಸಾಕಾಗುತ್ತೆ. ತವವನ್ನು ಸ್ಟವ್ ಇಟ್ಟು ಆನ್ ಮಾಡ್ಕೊಂಡಿದ್ದೀನಿ. ಮೊದಲಿಗೆ ಸ್ವಲ್ಪ ಬಿಸಿಯಾದ ನಂತರ ಸಿಮ್ಮಲ್ಲಿ ಇಟ್ಕೊಳ್ಳೋಣ. ಮತ್ತು ಹಿಟ್ಟನ್ನು ತವೆ ಮೇಲೆ ಈ ರೀತಿ ಹಾಕ್ಕೊಳ್ಳೋಣ. ಹಾಕೊಂಡ ನಂತರ ನೀವು ಕೈಯನ್ನು ಈ ರೀತಿ ಸ್ವಲ್ಪ ತಣ್ಣೀರಿನಲ್ಲಿ ಅದ್ದಿ ಈ ರೀತಿ ನಿಮಗೆ ಎಷ್ಟು ತೆಳು ಬೇಕೋ ಮಂದ ಬೇಕೋ ನೀವು ಆ ರೀತಿ ತಟ್ಕೋಬೋದು. ಕೈಗೆ ಸ್ವಲ್ಪ ಬಿಸಿ ಅನ್ಸುತ್ತೆ, ಸ್ವಲ್ಪ ನೀರನ್ನು ಈ ರೀತಿ ಕೈಯನ್ನು ಅದ್ಕೊಂಡು ನಂತರ ರೊಟ್ಟಿಯನ್ನು ತಟ್ಕೋಬೇಕು. ಆದಷ್ಟು ಸಿಮ್ನಲ್ಲಿ ಇಟ್ಕೊಂಡು ರೊಟ್ಟಿಯನ್ನು ತಟ್ಕೊಳ್ಳಿ, ಆವಾಗ ಬಿಸಿ ತಾಗೋದಿಲ್ಲ. ನಾವು ಈ ರೀತಿ ಕೈಯನ್ನು ಸ್ವಲ್ಪ ತೇವ ಮಾಡ್ಕೊಂಡು ನಿಮಗೆ ಎಷ್ಟು ಬೇಕೋ ತೆಳು ಅಷ್ಟು ತೆಳುವಾಗಿ ನೀವು ಈ ರೊಟ್ಟಿಯನ್ನು ತಟ್ಕೋಬೋದು. ತಟ್ಟಿದ ನಂತರ ನಾವು ಸ್ಟೌವನ್ನು ಸ್ವಲ್ಪ ಉರಿಯನ್ನು ಜಾಸ್ತಿ ಮಾಡ್ಕೊಳ್ಳೋಣ. ಆದಷ್ಟು ಸ್ವಲ್ಪ ಮೀಡಿಯಂ ಫ್ಲೇಮ್ನಲ್ಲಿ ಇಟ್ಕೊಂಡು ರೊಟ್ಟಿಯನ್ನು ಬೇಯಿಸ್ಕೊಳ್ಳಿ. ಮೇಲೆ ಸ್ವಲ್ಪ ಎಣ್ಣೆ ಅಥವಾ ತುಪ್ಪವನ್ನು ಹಾಕ್ಕೊಳ್ಳೋಣ. ಒಂದು ಕಡೆ ಬೆಂದ ನಂತರ ನಾವು ಮತ್ತೊಂದು ಕಡೆ ತಿರುಗಿಸ್ಕೊಳ್ಳೋಣ. ಈಗ ಎರಡು ಕಡೆ ರೊಟ್ಟಿ ಬೆಂದಿದೆ. ಈಗ ನಾವು ಇದನ್ನು ಸರ್ವಿಂಗ್ ಪ್ಲೇಟ್ಗೆ ತೆಕ್ಕೊಳ್ಳೋಣ. ಮತ್ತೊಂದು ರೊಟ್ಟಿಯನ್ನು ಕೂಡ ಇದೇ ರೀತಿ ತಟ್ಕೊಳ್ಳೋಣ. ಸ್ಟೌವನ್ನು ಸಿಮ್ನಲ್ಲಿ ಇಟ್ಕೊಂಡು ಕೈಯನ್ನು ಸ್ವಲ್ಪ ನೀರಿನಲ್ಲಿ ಅದ್ಕೊಂಡು ಈ ರೀತಿ ತಟ್ಕೊಳ್ಳೋಣ. ಒಂದು ಕಡೆ ಬೆಂದ ನಂತರ ನಾವು ಮತ್ತೊಂದು ಕಡೆ ತಿರುಗಿಸ್ಕೊಳ್ಳೋಣ.
ಈಗ ಎರಡೂ ಕಡೆ ರೊಟ್ಟಿ ಬೆಂದಿದೆ. ಈಗ ನಾವು ಇದನ್ನು ಸರ್ವಿಂಗ್ ಪ್ಲೇಟ್ಗೆ ತೆಕ್ಕೊಳ್ಳೋಣ. ಈಗ ರುಚಿಕರವಾದ ಗೋಧಿಯ ರೊಟ್ಟಿ ರೆಡಿಯಾಗಿದೆ. ಇದಕ್ಕೆ ನೀವು ಬೇರೆ ಯಾವುದೇ ತರಕಾರಿಗಳನ್ನು ಕೂಡ ಹಾಕ್ಕೋಬೋದು. ಹೀರೆಕಾಯಿ ಹಾಕ್ಕೋಬೋದು ಮತ್ತು ಕ್ಯಾಪ್ಸಿಕಮ್ ಹಾಕ್ಕೋಬೋದು. ಈ ರೊಟ್ಟಿ ಅಂತೂ ಮಕ್ಕಳಿಗೆ ತುಂಬ ಇಷ್ಟ ಆಗುತ್ತೆ. ನೀವು ಒಮ್ಮೆನಾದರೂ ಟ್ರೈ ಮಾಡ್ಬೋದು. ನಿಮಗೆ ಈ ರೆಸಿಪಿ ಇಷ್ಟ ಆಗಿದ್ರೆ ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಕಮೆಂಟ್ ಕೂಡ ಮಾಡಿ. ಹೊಸ ರೆಸಿಪಿಗಳಿಗೋಸ್ಕರ ನೋಟಿಫಿಕೇಷನ್ ಬೆಲ್ಲನ್ನು ಪ್ರೆಸ್ ಮಾಡಿ. Thank you for watching.